ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ ಯಾವ ರೀತಿ ಟೆಕ್ಸ್ಟು ಮೇಲೆ ಕೆಳಗೆ ಓಡಾಡ್ತಾ ಇದೆ ನೋಡ್ತಾ ಇದ್ದೀರಲ್ವ, ಅದು ನನ್ನ ಚಾನಲ್ನ ನೇಮು. ನಿಮ್ಮ ಚಾನಲ್ ನೇಮು ಕೂಡ ಇದೇ ರೀತಿ ವಿಡಿಯೋದಲ್ಲಿ ಆ ಕಡೆ ಈ ಕಡೆ ಓಡಾಡಬೇಕಾ, ಕಲರ್ ಚೇಂಜ್ ಮಾಡಬೇಕಾ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವುದಾದ್ರೂ ವಿಡಿಯೋದಲ್ಲಿ ಡೌಟ್ಸ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಹಾಗಾಗಿ ಈ ವಿಡಿಯೋನ ಇವಾಗ ಶುರು ಮಾಡೋಣ. ನೀವು ಪ್ಲೇಸ್ಟೋರ್ಗೆ ಹೋಗಿ ಕೈನ್ ಮಾಸ್ಟರ್ನ ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಡೌನ್ಲೋಡ್ ಮಾಡಿದ್ಮೇಲೆ ನೀವಿಲ್ಲಿ ಇಮೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಮೇಜಲ್ಲಿ ವೈಟ್ ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ಅದಾದಮೇಲೆ ಇದನ್ನು ಡ್ರ್ಯಾಗ್ ಮಾಡಿ ಸ್ವಲ್ಪ ವೈಟ್ ಕಲರ್ ಸೆಲೆಕ್ಟ್ ಆಗುತ್ತೆ. ನಾನು ಎರಡು ಸೆಲೆಕ್ಟ್ ಮಾಡಿದೆ, ಬೇಡ ಇವಾಗ ನಿಮಗೆ ಎರಡು ಒಂದು ಯಾವುದಾದ್ರೂ ನಾನು ಯೆಲ್ಲೋ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಯೆಲ್ಲೋ ಕಲರ್ ಸೆಲೆಕ್ಟ್ ಮಾಡಿ ಸ್ವಲ್ಪ ಡ್ರ್ಯಾಗ್ ಮಾಡ್ಕೊಳ್ಳಿ. ಡ್ರ್ಯಾಗ್ ಆದ ತಕ್ಷಣ ನೀವು ಮತ್ತೆ ವಾಪಸ್ ಬ್ಯಾಕ್ ಹೋಗಿ, ಬ್ಯಾಕ್ ಹೋದ್ಮೇಲೆ ಮತ್ತೆ ಮೀಡಿಯಮ್ ಮೇಲೆ ಕ್ಲಿಕ್ ಮಾಡಿ ಅಲ್ಲೇ ಟೆಕ್ಸ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಟೆಕ್ಸ್ಟ್ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಚಾನಲ್ ಏನಿರುತ್ತೆ ಆ ನೇಮ್ನ ಅಲ್ಲಿ ಸೆಲೆಕ್ಟ್ ಮಾಡಿ. ನನ್ನ ಚಾನಲ್ನ ಇವಾಗ ಸೆಲೆಕ್ಟ್ ಮಾಡ್ತಾಯಿದ್ದೀನಿ, T K L S H six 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 ಈ ಚಾನಲ್ನ ಇವಾಗ ಇದು ನನ್ನ ಚಾನಲ್ಲು. ಹಾಗೆ ಸೆಲೆಕ್ಟ್ ಮಾಡಿಕೊಂಡೆ ಮತ್ತು ಡ್ರ್ಯಾಗ್ ಮಾಡಿ ನೀವು ಅಥವಾ ಫುಲ್ಲು ದೊಡ್ಡದು ಬೇಡ, ತುಂಬ ಚಿಕ್ಕದಾಗಿ ಮಾಡ್ತೀನಿ ಅಂದರೂ ಕೂಡ ಮಾಡ್ಕೋಬೋದು. ಯಾಕಂದರೆ ಒಳಗಡೆ ವಾಟರ್ ಮಾರ್ಕ್ ಬರುತ್ತಲ್ಲ, ಆ ರೀತಿ ಕೂಡ ಇದನ್ನು ನೀವು ನಿಮ್ಮ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ಬೋದು. ನಾನಿವಾಗ ಅದನ್ನು ಯಾವ ರೀತಿ ಆ ಕಡೆ ಮೇಲೆ ಕೆಳಗೆ ಹೋಗೋದು ಅಂತ ಡ್ರ್ಯಾಗ್ ಮಾಡಿ ತೋರಿಸ್ತೀನಿ. ಫಸ್ಟು ನೀವು ಇಲ್ಲಿ ಹೋಗ್ಬಿಟ್ಟು ನಿಮಗೆ ಯಾವ ರೀತಿ ಇವಾಗ ಶ್ಯಾಡೋ ಬೇಕು ಆ ಥರ ಇಲ್ಲಿ ನೋಡಿ, ಶ್ಯಾಡೋ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಮ ಬ್ಯಾಕ್ ಸೈಡಲ್ಲಿ ಈ ಥರ ಬರುತ್ತೆ. ಅದನ್ನು ಕೂಡ ಕಲರ್ ಚೇಂಜ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ನನಗಿವಾಗ ಬರೀ ಕೆಳಗಡೆ ಸ್ವಲ್ಪ ಮೇಲೆ ಹೋಗೋ ಥರ ಬೇಕು, ಪೂರ್ತಿ ಬೇಡ. ಹಾಗಾಗಿ ನಾನು ಈ ಮೇಲ್ಗಡೆ ಇರೋದ್ರಲ್ಲಿ ಇದು ಕೆಳಗಡೆದು ಬೇಡ, ಅದು ಮೇಲ್ಗಡೆ ಇದ್ರೆ ಡ್ರಾ ಮಾಡ್ಕೋತೀನಿ. ಒಂದು ತರ್ಟಿ ಫೈವ್ ಅಷ್ಟು ಮಾಡ್ಕೋತೀನಿ ಸಾಕು. ನೋಡಿ ಇವಾಗ ಎಷ್ಟು ಬರುತ್ತೆ, ಬ್ಲ್ಯಾಕ್ ಶ್ಯಾಡೋ ಆಗುತ್ತೆ. ಅದು ನಾನು ಕಲರ್ ಸೆಲೆಕ್ಟ್ ಮಾಡ್ಕೋತೀನಿ ಆಮೇಲಿಂದ. ಅದಾದಮೇಲೆ ಇವಾಗ ಈ ಥರ ನೀವು ಫಸ್ಟು ಲೆಫ್ಟಿಂದ ಶುರು ಮಾಡೋಣ. ಲೆಫ್ಟಿಗೆ ಇಟ್ಬಿಟ್ಟು ಮತ್ತು ಈ ಲೆಫ್ಟ್ ಸೈಡಲ್ಲಿ ಒಂದು ಕೀ ಕಾಣಿಸುತ್ತೆ ಈ ರೌಂಡ್ ಮಾರ್ಕಲ್ಲಿ. ನೀವು ಫಸ್ಟು ಇದನ್ನು ಈ ಕೆಳಗಡೆ ಇರುವಂಥದ್ದನ್ನ ಸ್ವಲ್ಪ ರೆಡ್ ಕಲರು ಕಾಣಿಸುತ್ತಲ್ಲ, ಅದನ್ನು ಈ ಥರ ಮುಂದೆ ಡ್ರ್ಯಾಗ್ ಮಾಡ್ಕೊಳ್ಳಿ. ಸ್ವಲ್ಪ ಡ್ರ್ಯಾಗ್ ಮಾಡಿದ್ನಿ, ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳಿ. ಅದಾದಮೇಲೆ ಈ ಲೆಫ್ಟ್ ಸೈಡಲ್ಲಿ ಒಂದು ಕೀ ಕಾಣಿಸುತ್ತೆ ನೋಡಿ, ಇನ್ನೊಂದು ಸ್ವಲ್ಪ ಮುಂದೆ ಮಾಡ್ಕೊಂಡ್ಮೇಲೆ ಇಲ್ಲಿ ಪ್ಲಸ್ ಮಾರ್ಕ್ ಇರೋ ಕೀ ಕಾಣಿಸುತ್ತಲ್ವ ಲೆಫ್ಟ್ ಸೈಡಲ್ಲಿ, ಅದ್ರ ಮೇಲೆ ಪ್ಲಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ.
ಮತ್ತು ಪ್ಲಸ್ ಕ್ಲಿಕ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಮುಂದೆ ಹಂಗೆ ಡ್ರಾ ಮಾಡಿ, ಇದನ್ನು ಈ ಕೆಳಗಡೆ ಟೆಕ್ಸ್ಟನ್ನ ಸ್ವಲ್ಪ ಡ್ರಾ ಮಾಡಿ, ಆಮೇಲೆ ಈ ಕೆಳಗಡೆ ವೀಡಿಯೋದ ಹತ್ರ ಇರೋದನ್ನ ಸ್ವಲ್ಪ ಮೂವ್ ಮಾಡಿ, ಮತ್ತು ಪ್ಲಸ್ ಮಾರ್ಕ್ನ ಒತ್ತಿ ಟೆಕ್ಸ್ಟ್ನ ಡ್ರಾ ಮಾಡಿ ಮೇಲೆ, ಮತ್ತು ಈ ವಿಡಿಯೋನ ಸ್ವಲ್ಪ ಮುಂದೆ ಮೂವ್ ಮಾಡಿ, ಮತ್ತು ಪ್ಲಸ್ ಒತ್ತಿ ಮತ್ತು ಈ ಟೆಕ್ಸ್ಟ್ನ ಮೇಲೆ ಡ್ರಾ ಮಾಡಿ. ನೀವು ಇದೇ ರೀತಿ ಟೆಕ್ಸ್ಟ್ನ ಮೇಲೆ ಎಳಿಬೇಕು, ಸ್ವಲ್ಪ ಪ್ಲಸ್ ಮಾರ್ಕ್ನ ಇನ್ನು ಸ್ವಲ್ಪ ದೂರ ಒಂದು ಎರಡು ಇಂಚಷ್ಟು ನೀವು ಇದೇ ರೀತಿ ಮಾಡ್ತಾಯಿದ್ರೆ ಅದು ಆಟೋಮೆಟಿಕ್ಕಾಗಿ ನೀವು ಮೇಲೆ ಡ್ರಾ ಮಾಡ್ದಂಗೆಲ್ಲ ಅದೇ ಆಟೋಮೆಟಿಕ್ಕಾಗಿ ರೆಡ್ ಕಲರು ಆ್ಯಡ್ ಆಗ್ತಾ ಹೋಗುತ್ತೆ. ಮತ್ತು ರೈಟ್ ಸೈಡ್ಗೆ ಎಳ್ಕೊಳ್ಳಿ, ಮತ್ತು ಪ್ಲಸ್ ಮಾರ್ಕ್ನ ಒತ್ತಿ ನೋಡಿ. ಇವಾಗ ಈ ಮೇಲೆಯಿಂದ ನಾನು ಡ್ರಾ ಮಾಡ್ತಾ ಹೋಗ್ತೀನಿ, ಅದೇ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಈ ರೆಡ್ ಮಾರ್ಕ್ಗಳು ಏನು ಕಾಣಿಸ್ತಿದೆ ನೋಡಿ, ನಾನು ಇದು ಮೇಲ್ಗಡೆ ಟೆಕ್ಸ್ಟ್ನ ಡ್ರಾ ಮಾಡ್ದಂಗೆಲ್ಲ ರೆಡ್ ಮಾರ್ಕ್ ಆ್ಯಡ್ ಆಗ್ತಾ ಹೋಗುತ್ತೆ. ಇದು ನೀವು ಒಂದು ಐದಾರು ಸತಿ ಪ್ಲಸ್ ಮಾರ್ಕ್ನ ಒತ್ತಿದ್ಮೇಲೆ ಆಟೋಮೆಟಿಕ್ಕಾಗಿ ಅದೇನೇ ರೆಡ್ ಮಾರ್ಕು ಡ್ರಾ ಆಗ್ತಾ ಹೋಗುತ್ತೆ. ಮೇಲ್ಗಡೆ ಟೆಕ್ಸ್ಟ್ನ ಕೆಳಗೆಳೀರಿ, ಅದೇನೇ ಆಟೋಮೆಟಿಕ್ಕಾಗಿ ರೆಡ್ ಮಾರ್ಕ್ ಬರುತ್ತೆ. ಮತ್ತು ಟೆಕ್ಸ್ಟ್ನ ಕೆಳಗೆ ಕೆಳೀರಿ, ಆಟೋಮೆಟಿಕ್ಕಾಗಿ ರೆಡ್ ಮಾರ್ಕ್ ಬರುತ್ತೆ. ಇದೇ ರೀತಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಟೆಕ್ಸ್ಟ್ ಎಲ್ಲೆಲ್ಲಿ ಓಡಾಡಬೇಕು ಆ ರೀತಿ ನೀವು ಅದನ್ನು ಡ್ರಾ ಮಾಡ್ತಾ ಬನ್ನಿ. ಫುಲ್ಲು ಡ್ರಾ ಮಾಡಿದ್ಮೇಲೆ ನಿಮಗೆ ಟೆಕ್ಸ್ಟ್ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ಫುಲ್ಲು ಇದೇ ರೀತಿ ಮಾಡ್ಕೊಳ್ಳಿ. ನಾನು ಈ ಲೆಫ್ಟ್ ಸೈಡಿಂದ ಮತ್ತೆ ಮೇಲೆ ಮತ್ತು ಕೆಳಗೆ ಈ ರೀತಿ ಫುಲ್ಲು ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ರೀತಿ ಈ ಟೆಕ್ಸ್ಟ್ನ ಹಾಕೋದು ಮತ್ತು ಈ ತಮ್ನೇಲ್ ರೆಡಿ ಮಾಡೋದು ನನ್ನ ವೀಡಿಯೋಗಳಲ್ಲಿ ತೋರಿಸ್ತಾ ಇರ್ತೀನಿ. ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಇವಾಗ ಪೂರ್ತಿ ನಾನು ಡ್ರಾ ಮಾಡಿ ಆಯಿತು. ಮೇಲೆ ಕೆಳಗೆ ಮತ್ತು ಲೆಫ್ಟ್ ಸೈಡಿಂದ ರೈಟ್ಗೆ, ರೈಟಿಂದ ಡೌನ್ಗೆ ಈ ಥರ. ಇವಾಗ ನೋಡೋಣ, ಕ್ಲಿಕ್ ಮಾಡ್ತೀನಿ ಯಾವ ರೀತಿ ಬಂದಿದೆ ಅಂತ ನೋಡ್ತಿದ್ದೀರಲ್ಲ. ವಿಡಿಯೋನ ಪ್ಲೇ ಮಾಡಿದ್ಮೇಲೆ ನಿಮಗೆ ಈ ರೀತಿ ಟೆಕ್ಸ್ಟು ಫುಲ್ಲು ವೀಡಿಯೋ ಸುತ್ತ ಸುತ್ತ ಥರ ಮತ್ತು ಮೇಲೆ ಹೋಗಿ ಕೆಳಗಡೆ ಬರೋ ಥರ ಈ ರೀತಿ ನಾನು ಟೆಕ್ಸ್ಟ್ನ ರೆಡಿ ಮಾಡಿದ್ದೀನಿ. ನೋಡಿದ್ರಲ್ಲ, ಇದೇ ರೀತಿ ಬೇರೆ ಬೇರೆ ನಿಮಗೆ ಯಾವ ರೀತಿ ವೀಡಿಯೋನ ಹಾಕಬೇಕು ಅದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಮುಂದೆ ವೀಡಿಯೋನ ಸೆಲೆಕ್ಟ್ ಮಾಡ್ತೀನಿ. ಅದೇ ರೀತಿ ಮಾಡಿ ಹಾಕ್ತೀನಿ, ನಿಮಗೂ ಕೂಡ ಈಸಿ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ನಾನು ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದನ್ನು ವೀಡಿಯೋಗೆ ಅಪ್ಲೋಡ್ ಮಾಡ್ಬೇಕಾದ್ರೆ ಬ್ಯಾಕ್ಗ್ರೌಂಡನ್ನ ತೆಗಿಬೇಕಾಗುತ್ತೆ. ಗ್ರೀನ್ ಕಲರ್ ಬ್ಯಾಕ್ಗ್ರೌಂಡ್ ಇದ್ದರೆ ಈಸಿಯಾಗಿ ಬ್ಯಾಕ್ಗ್ರೌಂಡ್ ತೆಗೆದ್ಮೇಲೆ ನಮ್ಮ ಟೆಕ್ಸ್ಟ್ ಮಾತ್ರ ಅಲ್ಲಿ ಉಳ್ಕೊಳ್ಳುತ್ತೆ. ಹಾಗಾಗಿ ಗ್ರೀನ್ ಕಲರ್ ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡ್ಕೋಬೇಕು ಅಂತ. ಇಲ್ಲಿ ಇದ್ರ ಮೇಲೆ ಯಾವ ರೀತಿ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡೋದು ಅಂತಂದರೆ, ಈ ಗ್ರೀನ್ ಕಲರ್ ಏನು ಇವಾಗ ನಾವು ಬ್ಯಾಕು ಬ್ಯಾಕ್ಗ್ರೌಂಡ್ ತೊಗೊಂಡಿದ್ದು ಅದನ್ನು ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಮುಂದೆ ಅಲ್ಲಿ ಒಂದು ಕಲರ್ ಆಪ್ಷನ್ ತೋರಿಸುತ್ತೆ, ಕಲರು ಅದು ನಾವು ಹೋಗಿ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ಕೋಬೋದಷ್ಟೆ. ಓಕೆನಾ? ಇದೇ ರೀತಿ ನಿಮಗೆ ಯಾವ ವಿಡಿಯೋ ಬೇಕು ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ವಿಡಿಯೋನ ಶೇರ್ ಮಾಡ್ತೀನಿ. ಹಾಗೆ ನಿಮಗೆ ಮೇಲೆ ಒಂದು ಆರೋ ಮಾರ್ಕ್ ಕಾಣಿಸುತ್ತೆ, ಅದ್ರ ಮೇಲೆ ಇಲ್ಲಿ ಕಾಣಿಸ್ತಿದೆಯಲ್ಲ ಆರೋ ಮಾರ್ಕು ಮೀಡಿಯಾ ಮೇಲೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟು ನಿಮಗೆ ಸೇವ್ಗೆ ಹೋಗುತ್ತೆ. ಅಲ್ಲಿ ಸೇವ್ ವಿಡಿಯೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ವಿಡಿಯೋ ಬಂದು ನಿಮ್ಮ ಗ್ಯಾಲರಿಲಿ ಇರುತ್ತೆ. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.